ಪ್ರೀತಿ ಪ್ರೇಮ ಅಂತ ಹೋಗೋರೆಲ್ಲ ಈ ಸುದ್ದಿಯನ್ನು ನೋಡಲೇಬೇಕು. ಯುವತಿಗೆ 1000 ರೂಪಾಯಿ ಕೊಡುವ ವಿಚಾರಕ್ಕೆ ಜಗಳ ನಡೆದಿದೆ. ಈರುವರಿಗೆ ಚಾಕು ಇರಿತವನ್ನು ಮಾಡಲಾಗಿದೆ. ಓರ್ವನ ಸ್ಥಿತಿ ಗಂಭೀರವಾಗಿದೆ. 1000 ರೂಪಾಯಿ ವಿಚಾರದಲ್ಲಿ ಇಬ್ಬರಿಗೆ ಚಾಕು ಇರಿತವಾಗುತ್ತೆ. ಜಗಳ ಬಿಡಿಸಲು ಬಂದವನ ಪರಿಸ್ಥಿತಿ ಅಂತೂ ಹೇಳತೀರದು. ಗಂಭೀರವಾಗಿ ಗಾಯಗೊಂಡಿದ್ದಾನೆ ಚೇತನ್. ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾನೆ. ಸುದೀಪ್ ಅನ್ನುವಂತಹ 22 ವರ್ಷದ ಯುವಕನಿಗೂ ಕೂಡ ಚಾಕು ಇರಿತವನ್ನು ಮಾಡಲಾಗ್ತದೆ. ನೆಲಮಂಗಲದ ಜ್ಯೂಸ್ ಸೆಂಟರ್ನಲ್ಲಿ ಈತ ಕೆಲಸವನ್ನು ಮಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ 2 ವರ್ಷದ ಹಿಂದೆ ಯುವತಿಯರು ಪರಿಚಯವಾಗ್ತಾಳೆ. ಆ ಸಂದರ್ಭದಲ್ಲಿ ತನ್ನ ಪ್ರೇಯಸಿಗೆ 2000 ರೂಪಾಯಿ ನೀಡುತ್ತಾನೆ ಸುದೀಪ್. ಈ ಹಣವನ್ನ ವಾಪಸ್ ಕೊಟ್ಟು ಬಿಡು ಅಂತ ಬ್ರೇಕಪ್ ಬಳಿಕ ಬೆನ್ನು ಬಿದ್ದಿರ್ತಾನೆ. ಕೊಟ್ಟ ಹಣವನ್ನ ಯಾಕೆ ವಾಪಸ್ ಕೇಳ್ತೀಯ ಅಂತ ನಾಲ್ಕಾರು ಜನ ಯುವಕರು ಬಂದು ಗಲಾಟೆಯನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಸುದೀಪ್ ಮೇಲೆ ಹಲ್ಲೆನೂ ಕೂಡ ಮಾಡ್ಲಿಕ್ಕೆ ಯತ್ನಿಸ್ತಾರೆ. ಇದೇ ವೇಳೆ ಅಲ್ಲೇ ಇದ್ದಂತ ಚೇತನ್ ಜಗಳ ಬಿಡಿಸ್ಲಿಕ್ಕೆ ಮುಂದಾಗ್ತಾನೆ. ಆ ಚೇತನ್ ಅವರ ಹೊಟ್ಟೆ ಭಾಗಕ್ಕೆ ಚಾಕುವನ್ನು ಇರಿಯಲಾಗ್ತದೆ. ಪರಿಸ್ಥಿತಿ ಗಂಭೀರವಾಗಿದೆ. ಇದರಿಂದ ಗಾಯಗೊಂಡಿರುವಂತಹ ಚೇತನ್ ಇದೀಗ ಸಾವು ಉಳಿವಿನ ಮಧ್ಯೆ ಹೋರಾಡ್ತಾ ಇದ್ದಾನೆ. ಸದ್ಯ ಈ ಪ್ರಕರಣ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. RISE OF NEWS, Gadag.